Concealing crime section 202, violating oath of office schedule third of the Constitution of India, ಇದೆಲ್ಲ ಅಪ್ಲೈ ಆಗ್ತದೆ ಸನ್ಮಾನ್ಯ ನಿಮ್ಮ ಉಪಮುಖ್ಯಮಂತ್ರಿಗಳಿಗೆ ಸಿದ್ದರಾಮಯ್ಯನವರೇ. ನಾವೇನು ಸುಲಭ ಕೋರಲ್ಲ. ನಾನು ಈ ರಾಜ್ಯದ ನನ್ನ ತಾಯಂದರಿಗೆ ಒಂದು ಮನವಿ ಮಾಡ್ತೇನೆ. ಇಲ್ಲಿ ಇವತ್ತೇನು ಪ್ರಜಾವಾಣಿ ಪತ್ರಿಕೆಯಲ್ಲಿ ಬಂದಿದೆ, ಆ ತಾಯಂದರಿಗೆ ನಾನು ಈ ಪ್ರಕರಣದಲ್ಲಿ ಯಾರು ತಪ್ಪಿದೆಯೋ ಯಾರು ಸರಿ ಇದ್ದಾರೋ ಆ ತಾಯಂದರಿಗೆ ಒಂದು ಮನವಿ ಮಾಡ್ತಕ್ಕಂಥದ್ದು, ದಯವಿಟ್ಟು ಇದು ನಿಮ್ಮ ಫೋಟೋಗಳು ಇವೆಲ್ಲ ತನಿಖೆಯಿಂದ ಹೊರಗೆ ಬರಬೇಕಲ್ಲ. ನಾನಂತೂ ಆ ವಿಡಿಯೋ ನೋಡಿಲ್ಲ. ಆ ತಾಯಂದ್ರು ಇದರಲ್ಲಿ ಇರ್ತಕ್ಕಂಥದ್ರೆ ಇಲ್ಲಿ ರಾಹುಲ್ ಗಾಂಧಿ ಹೇಳ್ತಾರೆ, ಏನು ದೊಡ್ಡ ಸಭೆಯಲ್ಲಿ 400ಕ್ಕೂ ಹೆಚ್ಚಿನ ರೇಪ್ ಆಗಿದೆ ಪ್ರಕರಣ ಇದು ಅಂತಾರೆ. ಆಮೇಲೆ ಅದು ಎಂಥದ್ದು 2976 ಅಂತೆ.
ಪ್ರಿಯಾಂಕ್ ಗಾಂಧಿನೂ ಪ್ರಿಯಾಂಕ್ ಗಾಂಧಿನೂ.
ಹಾಂ, 2976. ಯಾಕೆ 3000 ಯಾಕೆ ಮಾಡಲಿಲ್ಲ? 2976 ಅಂತ. ಈಗೇನು ನೀವು ಬಹಿರಂಗಗೊಳಿಸಿದ್ದೀರಿ, ಇಲ್ಲಿವರೆಗೆ ಎಷ್ಟು ಜನ ಸಂತ್ರಸ್ತರೇ ಬಂದಿದ್ದಾರೆ ಅದು ನಿಮ್ಮಗಳ ಒತ್ತಡಗಳಲ್ಲಿ. ಅದೆಲ್ಲ ಇವತ್ತು ಇದೇಂಥದ್ದು ನಮ್ಮ ಮಹಿಳಾ ಆಯೋಗದ ಅಧ್ಯಕ್ಷರು ರಾಜ್ಯದ ಏನೋ ನನ್ನ ಪಕ್ಷದ ಕಾರ್ಯಕರ್ತರು ಹೋಗಿ ಕಂಪ್ಲೇಂಟ್ ಕೊಡೋಕೆ ಹೋಗಬೇಡಿ ಅಂತೇಳಿ ಒತ್ತಡ ಆಗ್ತಾವ್ರೆ ಅಂತೇಳಿ ಆಯಮ್ಮ ಬೇರೆ ಇವತ್ತೊಂದು ಹೇಳಿಕೆ ನೋಡಿದೆ. ಇವತ್ತು ಅವ್ರಿಗೆ ಹೇಳ್ತೀನಿ, ಮಾತಾಯಿಗೆ ಏನು ನಡೀತಾ ಇದೆ, ಪಾಪ ನೀವು ಆ ಜಾಗದಲ್ಲಿ ಕೂತಿದ್ದೀರಿ ಮಹಿಳೆ ರಕ್ಷಣೆ ಕೊಡ್ಲಿಕ್ಕೆ ಅಧ್ಯಕ್ಷರಾಗಿ. ನೋಡಿ, 20 ದಿವಸದ ಯಾವ ರೀತಿ ತನಿಖೆ ನಡೀತಿದೆ, ಯಾರನ್ನ ಇವತ್ತು ಮೊದಲು ಹಿಡಿಬೇಕಾಗಿದೆ, ಹಿಡಿದಿದ್ದಾರ? ರಾಹುಲ್ ಗಾಂಧಿ 400 ಅಂತೇಳಿ ಕ್ಲಿಯರೆನ್ಸ್ ಕೊಟ್ಬಿಟ್ರು, 400 ಜನದ್ದು ರೇಪ್ ಆಗಿದೆ ಅಂತ. ಹೇಳಪ್ಪ ರಾಹುಲ್ ಗಾಂಧಿ ಅವರೇ, ನಿಮ್ಮ ಹತ್ರ ಎಷ್ಟೇ ಮಾಹಿತಿ ಕಳಿಸಪ್ಪ ಅವ್ರನ್ನ. ಪಾಪ ನಮ್ಮ ಮಂತ್ರಿಗಳೆಲ್ಲ ಹೇಳ್ತಾವ್ರಲ್ಲ, JDSನವರಾಗಲಿ BJPಯವರಾಗಲಿ, ಆ ಮಹಿಳೆಯರಿಗೆ, ಸಂತ್ರಸ್ತ ಮಹಿಳೆಯರಿಗೆ ಅವ್ರನ್ನ ಭೇಟಿ ಮಾಡಿ ಅವ್ರಿಗೆ ಧೈರ್ಯ ತುಂಬತಕ್ಕಂಥ ಕೆಲಸ ಮಾಡಬೇಕು ಅಂತ ಹೇಳ್ತಾವ್ರೆ. ನೀವೇನು ಮಾಡಬೇಕು? ನೀವೇನು ಮಾಡಿದ್ರಿ? ನೀವು ಅವ್ರ ಫೋಟೋಗಳು, ಪಾಪ ಅವ್ರ ಫೋಟೋ ಅವರು ಅದ್ರಲ್ಲಿ ಇದ್ದಾರೋ ಇಲ್ವೋ, ಅದು ಯಾರ ಫೋಟೋಗಳು ತೆಗೆದು ಹಾಕೊಂಡಿದ್ದೀರೋ, ಆ ಕುಟುಂಬಗಳನ್ನ ಹಾಳು ಮಾಡಿದ್ರೆ ನೀವು.
ಯಾರ್ಯಾರ ಫೋಟೋ ಯಾವ್ಯಾವ ದೇಹಕ್ಕೆ ತಗಲಾಕಿದಿರು. ಇತ್ತೀಚೆಗೆ ನೀವೇ ಕೆಲವು ಪ್ರೋಗ್ರಾಮ್ಗಳು ಮಾಡಿದ್ದೀರಿ, ನಮ್ಮ ಮಾಧ್ಯಮ ಸ್ನೇಹಿತರು. ಯಾವುದೋ ರಶ್ಮಿಕಾ ಮಂದಣ್ಣ, ನಮ್ಮ ಕನ್ನಡದ ಹೆಣ್ಮಗಳು, ಯಾವ ರೀತಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತೇಳಿ ಏನೋ ಬಂತು, ಆ ಹೆಣ್ಮಗಳ ಫೋಟೋ ಯಾವ ರೀತಿ ತೋರಿಸಿದ್ರಿ ಬಂದಿದೆ ಅಂತೇಳಿ. ಈಗ ಇನ್ನೊಬ್ಳು ಹೆಣ್ಮಗಳು ಅದು ನಂದಲ್ಲ ಅಂತೇಳಿ ಸೈಬರ್ ಕ್ರೈಮಿಗೆ ಕೊಟ್ಟು ತನಿಖೆ ಮಾಡಿ ಅಂತ ಇನ್ನೊಂದು ಹೆಣ್ಮಗಳಿಗೆ ಹೇಳಿದ್ದಾರೆ. ಅದರಿಂದ ನಾನು ಆ ಸಂತ್ರಸ್ತರ ಮಹಿಳೆಯರಿಗೆ ದಯವಿಟ್ಟು ನಿಮ್ಮ ಕುಟುಂಬಕ್ಕೂ ಮನವಿ ಮಾಡಿ, ನಮ್ಮ ಫೋಟೋ ಅಲ್ವೋ ಇದು ಯಾರ್ಯಾರು ಮಾಡ್ಕೊಂಡೇನೋ ಮಾಡಿದ್ದಾರೆ, ಈ ಒಂದು ಮಾನಸಿಕವಾಗಿ ನಿಮ್ಮ ಮೇಲೆ ಒತ್ತಡಗಳೇನಿದೆ ಕೈ ಜೋಡಿಸಿ ಮನವಿ ಮಾಡ್ತೇನೆ, ಕುಗ್ಗಬೇಡಿ ಮಾನಸಿಕವಾಗಿ. ಇಲ್ಲ ನಾನು ಇವತ್ತು ದೇವೇಗೌಡರಾಗಲಿ, ನಾನು ಒಂದು ಮಾತು ಹೇಳ್ತೇನೆ, ಏನಾದರೂ ನಮ್ಮ ಕುಟುಂಬದಿಂದ ತಪ್ಪಾಗಿದ್ದರೆ, ನಮ್ಮ ಕುಟುಂಬದಿಂದ ತಪ್ಪಾಗಿದ್ದರೆ, ಇಲ್ಲ ಪ್ರಜ್ವಲಿಂದಲೇ ತಪ್ಪಾಗಿದ್ದರೆ, ಇನ್ನೂ ನನಗೆ ಗೊತ್ತಿಲ್ಲ ತಪ್ಪಾಗಿದೆಯೋ ತಪ್ಪಾಗಿಲ್ಲೋ, ಸಾರ್ವಜನಿಕವಾಗಿ ನಾನು ಮನವಿ ಮಾಡ್ತೇನೆ ಆ ಕುಟುಂಬಗಳಿಗೆ, ದಯವಿಟ್ಟು ಯಾವುದೇ ಕಾರಣಕ್ಕೂ ಅಂಜಬೇಡಿ. ನಾವಂತ ಮನುಷ್ಯತ್ವ ಇಲ್ಲದೆ ಇರತಕ್ಕಂಥ ಜನ ಅಲ್ಲ. ಕೇವಲ ರಾಜಕೀಯದ ಒಂದು ಚುನಾವಣೆ ಗೆಲ್ಲಲಿಕ್ಕೆ ಈ ಮಟ್ಟಕ್ಕೆ ಕುಟುಂಬಗಳ ಮನೆ ಹಾಳು ಮಾಡಬೇಕಾ? ಈ ವಿಷಯ ನಿಮ್ಮ ಕೈಗೆ ಗೊತ್ತಾಗಿದೆ, ಇದೆಲ್ಲ ತೆಗೆದಿಟ್ಕೊಂಡ್ರಲ್ಲ, ಗೊತ್ತಿದೆ ಶಿವಕುಮಾರ್ ಅವರೇ. ಆ ವ್ಯಕ್ತಿ ಡ್ರೈವರ್ ಆಗಿದ್ದವನು, ಅವನು ಏನೇನು ಮಾಡ್ದ ಈ ಮನೆಯೊಳಗೆ, ಈ ಮನೆಯೊಳಗೆ ಅಂದರೆ ಅಲ್ಲಿ ಹೊಳೆನರಸೀಪುರದ ರೇವಣ್ಣವ್ರ ಮನೆಯೊಳಗೆ ಅವನು ಅಲ್ಲಿ.